ಶತಮಾನಗಳನ್ನು ಮೀರಿ 10 ವಿಶಿಷ್ಟ ಸಂಗತಿಗಳೊಂದಿಗೆ ಆರ್‌ಎಸ್‌ಎಸ್‌ಗೆ ಗೌರವಾರ್ಪಣೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 1925ರ ವಿಜಯದಶಮಿಯಂದು ಡಾಕ್ಟರ್ ಕೇಶವ ಬಲಿರಾಮ ಹೆಡಗೇವಾರ್ ಅವರಿಂದ ಸ್ಥಾಪನೆಯಾಯಿತು. ಈ ದಿನವನ್ನ ಭಾರತೀಯ ಸಂಪ್ರದಾಯದಲ್ಲಿ ಧರ್ಮ ವಿಜಯದ ಸಂಕೇತವಾಗಿ ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ಆರ್‌ಎಸ್‌ಎಸ್ ಭಾರತ ಮಾತೆಯ ಸೇವೆಯಲ್ಲಿ 100 ವರ್ಷಗಳನ್ನು ಪೂರ್ಣಗೊಳಿಸುತ್ತಿದೆ. ವಿಜಯದಶಮಿಯು ಆರ್‌ಎಸ್‌ಎಸ್‌ಗೆ ಅತ್ಯಂತ ಪ್ರಮುಖ ಸಂದರ್ಭವಾಗಿದ್ದು, ಇದನ್ನು ಶಸ್ತ್ರಪೂಜೆ, ಪಥಸಂಚಲನ, ಪ್ರತಿಜ್ಞೆ ಸ್ವೀಕಾರ ಮತ್ತು ನಾಗಪುರದಲ್ಲಿ ಪೂಜ್ಯ ಸರಸಂಘಚಾಲಕರ ವಾರ್ಷಿಕ ಭಾಷಣದೊಂದಿಗೆ ಆಚರಿಸಲಾಗುತ್ತದೆ. ಈ ಉತ್ಸವವು ಶಿಸ್ತು, ಶೌರ್ಯ, ಐಕ್ಯತೆ ಮತ್ತು ಸಾಂಸ್ಕೃತಿಕ ಜಾಗೃತಿಯೊಂದಿಗೆ ರಾಷ್ಟ್ರವನ್ನ ನಿರ್ಮಿಸುವ ಆರ್‌ಎಸ್‌ಎಸ್‌ನ ಧ್ಯೇಯವನ್ನ ಸಂಕೇತಿಸುತ್ತದೆ. ಈ ವಿಡಿಯೋ ಆರ್‌ಎಸ್‌ಎಸ್ ಭಾರತವನ್ನ ರೂಪಿಸಿದ ಬಗೆಯನ್ನ ಪ್ರತಿಬಿಂಬಿಸುವ 10 ವಿಶಿಷ್ಟ ಸಂಗತಿಗಳ ಸಮಗ್ರ ಸಂಕಲನವನ್ನ ಒದಗಿಸುತ್ತದೆ. ಅವುಗಳೆಂದರೆ 5-10 ಹುಡುಗರಿಂದ 83,000 ಶಾಖೆಗಳವರೆಗೆ. ಆರ್‌ಎಸ್‌ಎಸ್ 1925ರಲ್ಲಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರಿಂದ ನಾಗಪುರದಲ್ಲಿ ಕೇವಲ 5-10 ಹುಡುಗರೊಂದಿಗೆ ಶಾಖೆಯೊಂದನ್ನು ಆರಂಭಿಸಿದೆ. ಭಗವಾಧ್ವಜವನ್ನ ಗುರುವಾಗಿ ಒಪ್ಪಿಕೊಂಡ ಈ ದೈನಂದಿನ ಶಾಖೆಗಳು ದೈಹಿಕ ತರಬೇತಿ, ಶಿಸ್ತು ಮತ್ತು ರಾಷ್ಟ್ರೀಯ ಮೌಲ್ಯಗಳನ್ನು ಸಂಯೋಜಿಸಿದವು. ಈ ಸಣ್ಣ ಆರಂಭದಿಂದ ಶಾಖೆಗಳ ಸಂಖ್ಯೆ 2015ರ ವೇಳೆಗೆ 56,000 ದಾಟಿತು ಮತ್ತು 2025ರ ವೇಳೆಗೆ ಭಾರತದಾದ್ಯಂತ ಈಶಾನ್ಯ ಭಾರತ ಸೇರಿದಂತೆ 83,000ಕ್ಕೂ ಹೆಚ್ಚು ಶಾಖೆಗಳಾಗಿ ಬೆಳೆದವು. ಈಶಾನ್ಯದಲ್ಲಿ ಮೊದಲ ಶಾಖೆಯು 1946ರಲ್ಲಿ ಗುವಾಹಟಿಯಲ್ಲಿ ನಡೆಯಿತು. ಶಾಖೆಗಳು ಆರ್‌ಎಸ್‌ಎಸ್‌ನ ಬೆನ್ನೆಲುಬಾಗಿದ್ದು ಶಿಸ್ತುಬದ್ಧ ಮತ್ತು ಸೇವಾಭಾವದ ಸ್ವಯಂ ಸೇವಕರನ್ನ ರೂಪಿಸುತ್ತದೆ. ವೈಯಕ್ತಿಕತೆಗಿಂತ ತತ್ವವೇ ಮೇಲು, ಭಗವಾಧ್ವಜವೇ ಗುರು. ಆರ್‌ಎಸ್‌ಎಸ್‌ನ 6 ಉತ್ಸವಗಳಲ್ಲಿ ಒಂದಾದ ಶ್ರೀ ಗುರುಪೂಜಾ ಉತ್ಸವವು ಸಂಘದ ಮೂಲ ತತ್ವವನ್ನ ಪ್ರತಿಬಿಂಬಿಸುತ್ತದೆ. ತತ್ವ ಶಾಶ್ವತ, ವ್ಯಕ್ತಿ ನಶ್ವರ ಎಂದು ಭಗವಧ್ವಜವನ್ನ ಸಂಸ್ಕೃತಿ, ತ್ಯಾಗ, ಶೌರ್ಯ ಮತ್ತು ರಾಷ್ಟ್ರೀಯ ಭಕ್ತಿಯ ಸಂಕೇತವಾಗಿ ಸರ್ವೋನ್ನತ ಗುರುವಾಗಿ ಪೂಜಿಸಲಾಗುತ್ತದೆ. ಈ ದಿನದಂದು ಸ್ವಯಂ ಸೇವಕರು ತಮ್ಮ ಜೀವನದ ಗಳಿಕೆಯ ಒಂದಷ್ಟು ಅಂಶವನ್ನ ಸಂಘಕ್ಕಾಗಿ, ಸಮಾಜಕ್ಕಾಗಿ ಅರ್ಪಣೆ ಮಾಡುತ್ತಾರೆ. ಇದು ದಾನದ ಪ್ರದರ್ಶನವಲ್ಲ, ಬದಲಿಗೆ ಕರ್ತವ್ಯದ ಪ್ರತಿಜ್ಞೆಯಾಗಿದೆ. ಈ ಆಚರಣೆಯು ತತ್ವವು ವೈಯಕ್ತಿಕತೆಗಿಂತ ಮೇಲು ಎಂಬ ತತ್ವವನ್ನ ಎತ್ತಿ ಹಿಡಿಯುತ್ತದೆ. ಆರ್‌ಎಸ್‌ಎಸ್ ಅನ್ನ ಒಂದು ಸಿದ್ಧಾಂತ ನಡೆಸಿದ ಚಳುವಳಿಯಾಗಿ ರೂಪಿಸುತ್ತದೆ. ವೇದಗಳಲ್ಲಿ ಭಗವಧ್ವಜವನ್ನ ಅರುಣಕೇತು ಎಂದು ಕರೆಯಲಾಗುತ್ತದೆ. ಇದನ್ನ ಸನಾತನ ಹಿಂದೂ ಧರ್ಮ, ಸಂಸ್ಕೃತಿ ಮತ್ತು ರಾಷ್ಟ್ರೀಯತೆಯ ಕಾಲಾತೀತ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಗುರು ಗೋವಿಂದ ಸಿಂಗ್ ಈ ಧ್ವಜದಡಿಯಲ್ಲಿ ಸಿಖ್ಖರನ್ನ ಮೊಘಲ್ ಶಕ್ತಿಯ ವಿರುದ್ಧ ಒಗ್ಗೂಡಿಸಿದರು. ಮಹಾರಾಣಾ ಪ್ರತಾಪ್ ರಜಪೂತ ಗೌರವವನ್ನ ಎತ್ತಿ ಹಿಡಿಯಲು ಇದರಡಿಯಲ್ಲಿ ಹೋರಾಡಿದರು ಮತ್ತು ಛತ್ರಪತಿ ಶಿವಾಜಿ ಹಿಂದೂ ಸ್ವರಾಜ್ಯಕ್ಕಾಗಿ ಈ ಧ್ವಜದೊಂದಿಗೆ ತಮ್ಮ ಯುದ್ಧಗಳನ್ನು ಮುನ್ನಡೆಸಿದರು. ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಆರ್‌ಎಸ್‌ಎಸ್‌ನ ಗುಪ್ತ ಪಾತ್ರ.
ಸಂಘ ಸ್ಥಾಪಕ ಡಾಕ್ಟರ್ ಕೇಶವ ಬಲಿರಾಮ ಹೆಡಗೇವಾರ್ ಅವರೇ ಸ್ವತಃ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಹೆಡಗೇವಾರ್ ಅವರ ಚಿಕ್ಕ ವಯಸ್ಸಿನಿಂದಲೇ ಬ್ರಿಟಿಷರು ಮಾಡುತ್ತಿದ್ದ ಅನ್ಯಾಯದ ವಿರುದ್ಧ ಪ್ರತಿರೋಧ ತೋರುತ್ತಿದ್ದರು. 1897ರಲ್ಲಿ ಕ್ವೀನ್ ವಿಕ್ಟೋರಿಯಾ ಡೈಮಂಡ್ ಜುಬಿಲಿಯ ಸಂದರ್ಭದಲ್ಲಿ ಸಿಹಿ ತಿಂಡಿಗಳನ್ನು ನಿರಾಕರಿಸಿದರು ಮತ್ತು ವಂದೇ ಮಾತರಂ ಗಾಯನದ ಮೇಲಿನ ನಿಷೇಧವನ್ನು ಧಿಕ್ಕರಿಸಿದ್ದಕ್ಕಾಗಿ ಶಾಲೆಯಿಂದ ಹೊರಹಾಕಲ್ಪಟ್ಟರು. 16ನೇ ವಯಸ್ಸಿನಲ್ಲಿ ಅವರು ಯುವಕರನ್ನ ರಾಷ್ಟ್ರೀಯ ಚರ್ಚೆಗಳಿಗೆ ತೊಡಗಿಸಿಕೊಳ್ಳಲು ದೇಶಬಂಧು ಸಮಾಜವನ್ನ ಸ್ಥಾಪಿಸಿದರು ಮತ್ತು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ದೇಶಭಕ್ತಿಯ ಭಾಷಣಗಳನ್ನು ನೀಡಿದರು. ಹೆಡಗೇವಾರ್ ಅಸಹಕಾರ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು, ಕಾರಾಗೃಹಕ್ಕೆ ಒಳಗಾದರು ಮತ್ತು ಆರ್‌ಎಸ್‌ಎಸ್ ಶಾಖೆಗಳ ಮೂಲಕ ಪೂರ್ಣ ಸ್ವರಾಜ್ಯವನ್ನು ಆಚರಿಸಲು ಪ್ರಸ್ತಾಪಿಸಿದರು. ಸಾಂಡರ್ಸ್ನ ಹತ್ಯೆಯ ನಂತರ ರಾಜಗುರು ಅಮರಾವತಿ ಮತ್ತು ಅಕೋಲಾದಲ್ಲಿ ಸ್ವಯಂ ಸೇವಕ ಬಾಪು ಸಹಸ್ರಬುದ್ಧೆ ಏರ್ಪಡಿಸಿದ ಮನೆಯಲ್ಲಿ ಉಳಿದುಕೊಂಡರು. 1929ರಲ್ಲಿ ಡಾಕ್ಟರ್ ಹೆಡಗೇವಾರ್ ಅವರಿಗೆ ಪುಣೆಗೆ ಹೋಗದಂತೆ ಸಲಹೆ ನೀಡಿದರು. ಆದರೆ ಅವರು ಅಲ್ಲಿಗೆ ಹೋಗಿ ಸೆಪ್ಟೆಂಬರ್ 30, 1929ರಂದು ಬಂಧನಕ್ಕೊಳಗಾದರು. ಸ್ವಾತಂತ್ರ್ಯ ಸಂಗ್ರಾಮದ ಉದ್ದಕ್ಕೂ ಆರ್‌ಎಸ್‌ಎಸ್ ಸ್ವಯಂ ಸೇವಕರು ಅರಣ್ಯ ಸತ್ಯಾಗ್ರಹ ಮತ್ತು ಭಾರತ ಬಿಟ್ಟು ತೊಲಗಿ ಚಳುವಳಿಯಂತಹ ಚಳವಳಿಗಳಲ್ಲಿ ಭಾಗವಹಿಸಿದರು. ಬಂಧನ, ಪೊಲೀಸ್ ಗುಂಡಿನ ದಾಳಿ ಮತ್ತು ಮರಣದಂಡನೆಯನ್ನ ಎದುರಿಸಿದರು. ಜೊತೆಗೆ ಭೂಗತ ಕ್ರಾಂತಿಕಾರಿಗಳಿಗೆ ಆಶ್ರಯ, ವೈದ್ಯಕೀಯ ಸಂರಕ್ಷಣೆ ಮತ್ತು ಕಾನೂನು ಬೆಂಬಲವನ್ನು ಒದಗಿಸಿದರು. ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಿದ ಸ್ವಯಂ ಸೇವಕರು. ಆರ್‌ಎಸ್‌ಎಸ್ನ ಹಲವಾರು ಸ್ವಯಂ ಸೇವಕರು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದರು. 1942ರ ಭಾರತ ಬಿಟ್ಟು ತೊಲಗಿ ಚಳುವಳಿಯಲ್ಲಿ ಅಹಮದಾಬಾದ್ನ 21 ವರ್ಷದ ಉಮಾಕಾಂತ ಕರಿಯಾ ಬ್ರಿಟಿಷರ ಗುಂಡಿಗೆ ಶಸ್ತ್ರರಹಿತವಾಗಿ ಎದುರಾಗಿ ಆರ್‌ಎಸ್‌ಎಸ್ನ ಮೊದಲ ಹುತಾತ್ಮರಾದರು. ಶಿವರಾಮ ರಾಜಗುರು, ಬಾಲಾಜಿ ರಾಯಪುರಕರ್ 1942ರಲ್ಲಿ ರಾಷ್ಟ್ರಧ್ವಜವನ್ನ ಎತ್ತರಿಸುವಾಗ ಗುಂಡಿಗೆ ಬಲಿಯಾದರು. ದಾದಾ ನಾಯಕ್ಗೆ ಮರಣದಂಡನೆ ವಿಧಿಸಲಾಯಿತು ಮತ್ತು ರಾಮದಾಸ ರಾಂಪುರೆ ಗುಂಡಿನ ದಾಳಿಯಲ್ಲಿ ಕೊಲ್ಲಲ್ಪಟ್ಟರು. 1943ರಲ್ಲಿ ಸಿಂಧ್ನ ಯುವ ಸ್ವಯಂ ಸೇವಕ ಹೇಮು ಕಲಾನಿಯವರು ಬ್ರಿಟಿಷ್ ಮಿಲಿಟರಿ ಸರಬರಾಜು ರೈಲನ್ನ ಹಳಿ ತಪ್ಪಿಸಲು ಯತ್ನಿಸಿದ್ದಕ್ಕಾಗಿ ಗಲ್ಲಿಗೇರಿಸಲ್ಪಟ್ಟರು. ಈ ತ್ಯಾಗಗಳು ಭಾರತದ ಸ್ವಾತಂತ್ರ್ಯಕ್ಕಾಗಿ ಆರ್‌ಎಸ್‌ಎಸ್ ಸ್ವಯಂ ಸೇವಕರ ಧೈರ್ಯ ಮತ್ತು ಪಾತ್ರವನ್ನ ಪ್ರತಿಬಿಂಬಿಸುತ್ತದೆ. ಹಿಂದೂ ಮತ್ತು ಸಿಖ್ಖರ ರಕ್ಷಣೆ: ವಿಭಜನೆಯಲ್ಲಿ ಆರ್‌ಎಸ್‌ಎಸ್. 1947ರ ಭಾರತ ವಿಭಜನೆಯ ಸಮಯದಲ್ಲಿ ಆರ್‌ಎಸ್‌ಎಸ್ ವ್ಯಾಪಕ ಹಿಂಸಾಚಾರ ಮತ್ತು ಗೊಂದಲದ ಮಧ್ಯೆ ಹಿಂದೂಗಳು ಮತ್ತು ಸಿಖ್ಖರ ರಕ್ಷಕರಾಗಿ ಕಾರ್ಯನಿರ್ವಹಿಸಿತು. ಉದಾಹರಣೆಗೆ, ಕರಾಚಿಯಲ್ಲಿ ಆಗಸ್ಟ್ನಲ್ಲಿ 10,000 ಆರ್‌ಎಸ್‌ಎಸ್ ಸ್ವಯಂ ಸೇವಕರು ಭಯಗೊಂಡ ಹಿಂದೂ ಸಮುದಾಯಕ್ಕೆ ಭದ್ರತೆಯನ್ನು ಒದಗಿಸಲು ಬೀದಿಗಳಲ್ಲಿ ಪಥಸಂಚಲನ ನಡೆಸಿದರು. ಅಮೃತಸರದಲ್ಲಿ ಮಾರ್ಚ್ನಲ್ಲಿ ಮುಸ್ಲಿಂ ಲೀಗ್ನ ಎರಡು ಸಂಘಟಿತ ದಾಳಿಗಳಿಂದ ಸ್ವರ್ಣ ಮಂದಿರವನ್ನು ರಕ್ಷಿಸಲು ಆರ್‌ಎಸ್‌ಎಸ್ ಸ್ವಯಂ ಸೇವಕರು ಕಾರ್ಯನಿರ್ವಹಿಸಿದರು. ಅದರ ಧ್ವಂಸವನ್ನು ತಡೆದರು ಮತ್ತು ಸಿಲುಕಿದ ಭಕ್ತರನ್ನ ರಕ್ಷಿಸಿದರು. ಸಂಘವು ಅಪಹರಣಕ್ಕೊಳಗಾದ ಮಹಿಳೆಯರನ್ನ ರಕ್ಷಿಸಿತು, ನಿರಾಶ್ರಿತರಿಗೆ ಪರಿಹಾರವನ್ನು ಒದಗಿಸಿತು ಮತ್ತು ಗುರುದಾಸ್ಪುರವನ್ನ ಪಾಕಿಸ್ತಾನಕ್ಕೆ ಸೇರದಂತೆ ತಡೆಯಲು ಸಹಾಯ ಮಾಡಿತು. ಈ ಕಾರ್ಯಗಳು ಅಸಂಖ್ಯಾತ ಜೀವಗಳನ್ನು ಉಳಿಸುವಲ್ಲಿ ಮತ್ತು ಸಮುದಾಯದ ಸುರಕ್ಷತೆಯನ್ನು ಕಾಪಾಡುವಲ್ಲಿ ನಿರ್ಣಾಯಕವಾಗಿದ್ದವು. ತುರ್ತು ಪರಿಸ್ಥಿತಿಯಲ್ಲಿ ಪ್ರಜಾಪ್ರಭುತ್ವದ ಪುನಃಸ್ಥಾಪನೆ. ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಘೋಷಿಸಿದ 21 ತಿಂಗಳ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಆರ್‌ಎಸ್‌ಎಸ್ ಪ್ರತಿರೋಧದ ಪ್ರಮುಖ ಧ್ವನಿಯಾಗಿ ಹೊರಹೊಮ್ಮಿತು. ಜುಲೈ 4, 1975ರಂದು ಇಂದಿರಾ ಗಾಂಧಿಯವರ ಸರ್ಕಾರವು ಆರ್‌ಎಸ್‌ಎಸ್ ಅನ್ನ ನಿಷೇಧಿಸಿತು, ಅದರ ಪ್ರಕಾಶನಗಳನ್ನು ಮುಚ್ಚಿತು ಮತ್ತು ಸಾವಿರಾರು ಸ್ವಯಂ ಸೇವಕರನ್ನ ಎಂಐಎಸ್ಎ ಕಾಯ್ದೆಯಡಿಯಲ್ಲಿ ಬಂಧಿಸಿತು. ಆದರೂ ಸಂಘವು ಅಸಾಮಾನ್ಯ ಶಿಸ್ತಿನೊಂದಿಗೆ ಪ್ರತಿಕ್ರಿಯಿಸಿತು. ಸ್ವಯಂ ಸೇವಕರು ಭೂಗತವಾಗಿ ಕಾರ್ಯನಿರ್ವಹಿಸಿದರು, ರಹಸ್ಯ ಸಂವಹನ ಚಾನೆಲ್ಗಳನ್ನು ಕಾಯ್ದುಕೊಂಡರು, ಸಾಹಿತ್ಯವನ್ನು ವಿತರಿಸಿದರು ಮತ್ತು ಬಂಧನಕ್ಕೆ ಒಳಗಾದ ಕೈದಿಗಳ ಕುಟುಂಬಗಳಿಗೆ ಸಹಾಯವನ್ನ ಮಾಡಿದರು. 23,000ಕ್ಕೂ ಹೆಚ್ಚು ಸ್ವಯಂ ಸೇವಕರು ಮಹಿಳೆಯರ ಸಹಿತ ಜೈಲಿಗೆ ಹೋದರು ಮತ್ತು ಸುಮಾರು 100 ಜನರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದರು. ಆರ್‌ಎಸ್‌ಎಸ್‌ನ ಆಗಿನ ಸರಸಂಘ ಚಾಲಕರಾಗಿದ್ದ ಶ್ರೀ ಬಾಳಾ ಸಾಹೇಬ್ ದೇವರಸ್ ಕೂಡ ಜೈಲಿಗೆ ಹೋದರು. ಆದರೆ ಅವರು ಸಾರ್ವಜನಿಕ ಜಾಗೃತಿ ಮತ್ತು ಶಿಕ್ಷಣದ ಮೂಲಕ ಹೋರಾಟವನ್ನು ಮುಂದುವರಿಸಲು ಕಾರ್ಯಕರ್ತರಿಗೆ ಪ್ರೇರೇಪಿಸಿದರು. ಗಾಢ ದಮನದ ಹೊರತಾಗಿಯೂ ತಮ್ಮ ಸರ್ಕಾರವು ಆರ್‌ಎಸ್‌ಎಸ್ ಕಾರ್ಯಕರ್ತರ 10%ರಷ್ಟನ್ನು ಸೆರೆ ಹಿಡಿಯಲು ವಿಫಲವಾಯಿತು ಎಂದು ಸ್ವತಃ ಇಂದಿರಾ ಗಾಂಧಿಯವರೇ ಅನಂತರ ಒಪ್ಪಿಕೊಂಡರು. ಜಯಪ್ರಕಾಶ್ ನಾರಾಯಣರ ಚಳವಳಿಯೊಂದಿಗೆ ಜೊತೆಗೂಡಿ ಮತ್ತು ಜನತಾ ಪಕ್ಷದ ಒಕ್ಕೂಟವನ್ನು ಬಲಪಡಿಸುವ ಮೂಲಕ 1977ರ ಚುನಾವಣೆಯಲ್ಲಿ ಗಾಂಧಿಯವರನ್ನ ಸೋಲಿಸಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪುನಃಸ್ಥಾಪಿಸುವಲ್ಲಿ ಆರ್‌ಎಸ್‌ಎಸ್ ನಿರ್ಣಾಯಕ ಪಾತ್ರವನ್ನು ವಹಿಸಿತು. ವಿದ್ಯಾಭಾರತಿ ಭಾರತದ ಅತಿ ದೊಡ್ಡ ಶೈಕ್ಷಣಿಕ ಚಳವಳಿಯ ರೂಪಿಸುವಿಕೆ. ಆರ್‌ಎಸ್‌ಎಸ್ ವಿದ್ಯಾಭಾರತಿಯ ಮೂಲಕ ಭಾರತದ ಅತಿದೊಡ್ಡ ಸರ್ಕಾರೇತರ ಶಿಕ್ಷಣ ಜಾಲವನ್ನು ನಿರ್ಮಿಸಿದೆ. 1952ರಲ್ಲಿ ಗೋರಖ್ಪುರದಲ್ಲಿ ಸರಸ್ವತಿ ಶಿಶು ಮಂದಿರದೊಂದಿಗೆ ಆರಂಭವಾದ ವಿದ್ಯಾಭಾರತಿಯು 1977ರಲ್ಲಿ ವಿದ್ಯಾಭಾರತಿ ಅಖಿಲ ಭಾರತೀಯ ಶಿಕ್ಷಾ ಸಂಸ್ಥಾನವಾಗಿ ಔಪಚಾರಿಕವಾಗಿ ಸಂಘಟಿತವಾಯಿತು. ಇಂದು ಇದೇ ವಿದ್ಯಾಭಾರತಿಯ ಅಡಿಯಲ್ಲಿ ಸುಮಾರು 30,000 ಶಾಲೆಗಳು ಕಾರ್ಯನಿರ್ವಹಿಸುತ್ತಿದೆ. ಸುಮಾರು 9 ಲಕ್ಷ ಶಿಕ್ಷಕರು 45 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ವಿದ್ಯಾಭಾರತಿಯು ಶಿಶುವಾಟಿಕಾ, ಶಿಶುಮಂದಿರ, ವಿದ್ಯಾಮಂದಿರ, ಏಕಲ ವಿದ್ಯಾಲಯಗಳು, ವಸತಿ ಶಾಲೆಗಳು ಮತ್ತು ಶಿಕ್ಷಕ ತರಬೇತಿ ಸಂಸ್ಥೆಗಳನ್ನು ಒಳಗೊಂಡಿದೆ. ಗಿರಿಜನ ಮತ್ತು ಗಡಿ ಪ್ರದೇಶಗಳಲ್ಲಿ ಇದು 1000ಕ್ಕೂ ಹೆಚ್ಚು ಶಾಲೆಗಳು, ವಸತಿ ಗೃಹಗಳನ್ನು ನಡೆಸುತ್ತದೆ. 20,000ಕ್ಕೂ ಹೆಚ್ಚು ಮಕ್ಕಳಿಗೆ ಸೇವೆ ಸಲ್ಲಿಸುತ್ತದೆ. ವಿದ್ಯಾಭಾರತಿಯ ಮೂಲಕ ಆರ್‌ಎಸ್‌ಎಸ್ ಮೌಲ್ಯಗಳು, ಶಿಸ್ತು ಮತ್ತು ರಾಷ್ಟ್ರೀಯ ಹೆಮ್ಮೆಯನ್ನು ಆಧರಿಸಿದ ಶಿಕ್ಷಣದ ದೃಷ್ಟಿಯನ್ನು ಮುಂದುವರಿಸುತ್ತದೆ. ವಿಪತ್ತು ಪರಿಹಾರದಿಂದ ಪುನರ್ವಸತಿಯವರೆಗೆ ಆರ್‌ಎಸ್‌ಎಸ್ನ ನಿಸ್ವಾರ್ಥ ಸೇವಾ ಮನೋಭಾವ. ಆರ್‌ಎಸ್‌ಎಸ್ ಮತ್ತು ಇದರ ಸೇವಾ ವಿಭಾಗವಾದ ಸೇವಾ ಭಾರತಿಯು ಭಾರತದಾದ್ಯಂತ ವಿಪತ್ತು ಪರಿಹಾರದಲ್ಲಿ ಮುಂಚೂಣಿಯಲ್ಲಿದೆ. 2025ರ ಪಂಜಾಬ್ ಪ್ರವಾಹದಿಂದ ಹಿಡಿದು 2013ರ ಉತ್ತರಾಖಂಡ್ ಪ್ರವಾಹ, 2004ರ ಸುನಾಮಿ ಮತ್ತು 2001ರ ಗುಜರಾತ್ ಭೂಕಂಪದಂತಹ ಹಿಂದಿನ ಸಂಕಷ್ಟಗಳವರೆಗೆ ಸ್ವಯಂ ಸೇವಕರು ಆಹಾರ, ಔಷಧಿಗಳು, ಆಶ್ರಯ ಮತ್ತು ಪುನರ್ವಸತಿಯನ್ನು ತಾರತಮ್ಯವಿಲ್ಲದೆ ಒದಗಿಸಿದ್ದಾರೆ. ವಿಮಾನ ದುರಂತಗಳು ಮತ್ತು ಕೋವಿಡ್-19 ಸಾಂಕ್ರಾಮಿಕದಂತಹ ದುರಂತಗಳ ಸಮಯದಲ್ಲಿ ಸಹ ಅವರು ಬಾಧಿತರಿಗೆ ಬೆಂಬಲವನ್ನು ನೀಡಿದ್ದಾರೆ. ಈ ಪ್ರಯತ್ನಗಳು ಸಂಕಷ್ಟದ ಸಮಯದಲ್ಲಿ ಆರ್‌ಎಸ್‌ಎಸ್ನ ನಿಸ್ವಾರ್ಥ ಸೇವಾ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಜೂನ್ 23, 2025ರಂದು ಸೇವಾ ಭಾರತಿಯು ಕೇರಳದ ವಯನಾಡ್ನಲ್ಲಿ ಭೂಕುಸಿತದಿಂದ ಬಾಧಿತರಾದ 8 ಕುಟುಂಬಗಳಿಗೆ ಹೊಸ ಮನೆಗಳನ್ನು ಹಸ್ತಾಂತರಿಸಿತು. ಸ್ನೇಹನಿಕುಂಜಂ ಪುನರ್ವಸತಿ ಯೋಜನೆಯಡಿಯಲ್ಲಿ ಆಸ್ತಿ ಇಲ್ಲದ ಕುಟುಂಬಗಳಿಗಾಗಿ ಖರೀದಿಸಿದ ಭೂಮಿಯಲ್ಲಿ ಈ ಮನೆಗಳನ್ನು ನಿರ್ಮಿಸಲಾಯಿತು. 12 ಕುಟುಂಬಗಳಿಗೆ ಮನೆಗಳನ್ನು ಒದಗಿಸುವ ಗುರಿಯೊಂದಿಗೆ 4 ಕುಟುಂಬಗಳು ಈಗಾಗಲೇ ತಮ್ಮ ಮನೆಗಳನ್ನು ಪಡೆದುಕೊಂಡಿವೆ. ಮಹಿಳಾ ಸಬಲೀಕರಣದ ಉನ್ನತ ರೂಪ ಮಾತೃಶಕ್ತಿ. ಆರ್ಎಸ್ಎಸ್ನ ಮಹಿಳೆಯರನ್ನ ಸಮಾಜದ ನೈತಿಕ ಮತ್ತು ಸಾಂಸ್ಕೃತಿಕ ಶಕ್ತಿಯ ಕೇಂದ್ರವಾಗಿ ಪರಿಗಣಿಸುತ್ತದೆ. ಅವರನ್ನ ಮಾತೃಶಕ್ತಿ ಎಂದು ಕರೆಯುತ್ತದೆ. ಸಾಂಪ್ರದಾಯಿಕ ಮೌಲ್ಯಗಳನ್ನು ಗೌರವಿಸುವಾಗ ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಸಮಾನ ಪಾತ್ರವನ್ನು ಒತ್ತಿ ಹೇಳುತ್ತದೆ. 1936ರಲ್ಲಿ ಸ್ಥಾಪಿತವಾದ ರಾಷ್ಟ್ರ ಸೇವಿಕಾ ಸಮಿತಿಯ ಮೂಲಕ ಮಹಿಳೆಯರು ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ರಾಷ್ಟ್ರ ಸೇವಿಕಾ ಸಮಿತಿಯು ಮಹಿಳೆಯರಿಗೆ ಸ್ವಾವಲಂಬನೆ, ಶಿಸ್ತು, ಸಾಮಾಜಿಕ ಸೇವೆ ಮತ್ತು ನಾಯಕತ್ವದ ತರಬೇತಿಯನ್ನು ನೀಡುತ್ತದೆ. 2008ರ ಅಖಿಲ ಭಾರತೀಯ ಪ್ರತಿನಿಧಿ ಸಭಾವು ಭಾರತೀಯ ಸಂಪ್ರದಾಯವು ಮಹಿಳೆಯರಿಗೆ ಸಮಾನ ಗೌರವವನ್ನು ನೀಡುತ್ತದೆ ಮತ್ತು ಕುಟುಂಬ ಮತ್ತು ಸಮಾಜದಲ್ಲಿ ಪರಸ್ಪರ ಪೂರಕ ಪಾತ್ರಗಳನ್ನು ಒದಗಿಸುತ್ತದೆ ಎಂದು ಒತ್ತಿ ಹೇಳಿತು. ಈ ಬೈಠಕ್ನಲ್ಲಿ ಮಾಧ್ಯಮದಲ್ಲಿ ಮಹಿಳೆಯರ ಕೆಳಮಟ್ಟದ ಚಿತ್ರಣ, ಕಿರುಕುಳ, ಕೌಟುಂಬಿಕ ಹಿಂಸೆ, ವರದಕ್ಷಿಣೆ ಸಾವು ಮತ್ತು ಭ್ರೂಣ ಹತ್ಯೆಯಂತಹ ಹೆಚ್ಚುತ್ತಿರುವ ಅಪರಾಧಗಳನ್ನು ಖಂಡಿಸಿತು. ಹಾಗೆ ಈ ಬೈಠಕ್ನಲ್ಲಿ ರಕ್ಷಣಾತ್ಮಕ ಕಾನೂನುಗಳ ಪರಿಣಾಮಕಾರಿ ಜಾರಿಗೊಳಿಸುವಿಕೆ, ಮಾಧ್ಯಮಕ್ಕೆ ಕಟ್ಟುನಿಟ್ಟಾದ ನೀತಿಗಳು ಮತ್ತು ಸಾಮಾಜಿಕ ಮನೋಭಾವದ ಬದಲಾವಣೆಗಾಗಿ ಒತ್ತಾಯಿಸಲಾಯಿತು. ಸರಸಂಘ ಚಾಲಕರಾದ ಶ್ರೀ ಮೋಹನ್ ಜಿ ಭಾಗವತ್ ಅವರು ಒಮ್ಮೆ ಹೇಳಿದ್ದರು, ಮಹಿಳೆಯರ ಶಕ್ತಿಯನ್ನ ನಿರ್ಲಕ್ಷಿಸಲಾಗದು. ನಾವು ಪುರುಷರು ಶ್ರೇಷ್ಠರೆಂದು ಅಥವಾ ಮಹಿಳೆಯರು ಶ್ರೇಷ್ಠರೆಂದು ವಾದಿಸುವುದಿಲ್ಲ. ಇಬ್ಬರು ಒಬ್ಬರಿಗೊಬ್ಬರು ಪೂರಕವಾಗಿದ್ದಾರೆ. ಆರ್ಎಸ್ಎಸ್ನಲ್ಲಿ ಸರ್ಕಾರಿ ಉದ್ಯೋಗಿಗಳ ಭಾಗವಹಿಸುವಿಕೆ, 58 ವರ್ಷಗಳ ನಿಷೇಧದ ಅಂತ್ಯ. ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ಸರ್ಕಾರವು 1966ರ ನವೆಂಬರ್ 30ರಂದು ಸರ್ಕಾರಿ ಉದ್ಯೋಗಿಗಳು ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನು ನಿಷೇಧಿಸಿತು. ಈ ನಿಷೇಧವು 58 ವರ್ಷಗಳ ನಂತರ ಜುಲೈ 9, 2024ರಂದು ರದ್ದಾಗಿ ಉದ್ಯೋಗಿಗಳಿಗೆ ಕಚೇರಿ ಸಮಯದ ಹೊರಗೆ ಆರ್ಎಸ್ಎಸ್ನ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮುಕ್ತವಾಗಿ ಭಾಗವಹಿಸಲು ಅನುವು ಮಾಡಿಕೊಟ್ಟಿತು. ಇದರಿಂದ ಅವರ ಸಾಮಾನ್ಯ ನಾಗರಿಕರ ಹಕ್ಕುಗಳನ್ನು ಪುನಃಸ್ಥಾಪಿಸಲಾಯಿತು. ಇಂದಿರಾ ಗಾಂಧಿಯವರ ಸರ್ಕಾರವು ರಾಜಕೀಯ ಮತ್ತು ಸಾಮುದಾಯಿಕ ಕಾಳಜಿಗಳನ್ನು ಉಲ್ಲೇಖಿಸಿ ಈ ನಿಷೇಧವನ್ನು ಜಾರಿಗೊಳಿಸಿತು ಮತ್ತು ಇದನ್ನು 1970 ಮತ್ತು 1980ರಲ್ಲಿ ಮತ್ತೆ ಬಲಪಡಿಸಲಾಯಿತು. ಗುಜರಾತ್, ಮಧ್ಯಪ್ರದೇಶ, ಹಿಮಾಚಲ ಪ್ರದೇಶ, ಛತ್ತೀಸ್ಗಢ ಮತ್ತು ಹರಿಯಾಣ ಸೇರಿದಂತೆ ಹಲವು ರಾಜ್ಯಗಳು ಈಗಾಗಲೇ ಇಂತಹ ನಿರ್ಬಂಧಗಳನ್ನು ತೆಗೆದುಹಾಕಿದ್ದವು. ಆದರೆ ಕೇಂದ್ರ ನಿಷೇಧವು 2024ರ ಈ ಐತಿಹಾಸಿಕ ರದ್ದತಿಯವರೆಗೆ ಮುಂದುವರೆದಿತ್ತು.